ನೀವು ನೋಡ್ತಾ ಇದ್ದೀರಾ ಅಶ್ವವೇಗ ನ್ಯೂಸ್, ನಾನು ಪ್ರಭುದೇ. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ಕಾಂಗ್ರೆಸ್ ಬಂಡಾಯ ಶಮನಕ್ಕೆ ಸುರ್ಜೇವಾಲಾ ಎಂಟ್ರಿ, ಶಾಸಕರ ಜೊತೆ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್. ಅಸಮಾಧಾನ ಹೊರಹಾಕಿದ ನಾಯಕರಿಗೆ ವಾರ್ನಿಂಗ್ ಸಾಧ್ಯತೆ. ಸುರ್ಜೇವಾಲಾ ಎಂಟ್ರಿಗೂ ಮುನ್ನ ಖರ್ಗೆ ಡಿಕೆಶಿ ಭೇಟಿ. ಬೆಂಗಳೂರಿನ ಸದಾಶಿವನಗರದ ನಿವಾಸದಲ್ಲಿ ಮಹತ್ವದ ಚರ್ಚೆ. ತೀವ್ರ ಕುತೂಹಲ ಮೂಡಿಸಿದ ಉಭಯ ನಾಯಕರ ಸಮಾಗಮ. ತಿರುಪತಿಗೆ ಹೋಗಿ ಬರ್ತಿದ್ದ ಟಿಟಿ ವಾಹನ ಅಪಘಾತ. ಕರ್ನಾಟಕ ಮೂಲದ ಮೂವರು ಭಕ್ತರು ಸ್ಥಳದಲ್ಲೇ ಸಾವು. ಆಂಧ್ರಪ್ರದೇಶದ ಮದನಪಲ್ಲಿಯ ಬಳಿ ಘಟನೆ. ಮಹಿಳೆಯ ಸಾವಿನ ಕೇಸ್ಗೆ ಮೇಜರ್ ಟ್ವಿಸ್ಟ್. ರಾತ್ರೋರಾತ್ರಿ ಆರೋಪಿ ಬಂಧನ. ಅಚ್ಚುಕಟ್ಟು ಠಾಣಾ ಪೊಲೀಸರಿಂದ ಸಂಶುದ್ದೀನ್ಗೆ ಡ್ರಿಲ್. ಕಸ ಹಾಕಬೇಡಿ ಎಂದಿದ್ದಕ್ಕೆ ವಯೋವೃದ್ಧೆ ಮೇಲೆ ಹಲ್ಲೆ. ಮರಕ್ಕೆ ಕಟ್ಟಿ 60 ವರ್ಷದ ಹುಚ್ಚಮ್ಮಗೆ ಥಳಿತ. ಶಿವಮೊಗ್ಗದ ಗೌತಮಪುರದಲ್ಲಿ ಅಮಾನವೀಯ ಘಟನೆ.